ಹಸಿ ತೊಗರಿಕಾಳು ಸಾಂಬಾರು ಮಾಡುವ ಬನ್ನಿ ಫ್ರೆಂಡ್ಸ್. ನೋಡಿ, ನಾನು ಒಂದು ಬೌಲ್ ಹಸಿ ತೊಗರಿಕಾಳು ತೊಗೊಂಡಿದ್ದೀನಿ. ಬದನೆಕಾಯಿ ಮತ್ತು ಆಲೂಗಡ್ಡೆನೂ ಹೆಚ್ಚಿಟ್ಕೊಂಡಿದ್ದೀನಿ. ನೋಡಿ, ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಯಾವುದೇ ರೀತಿ ಬ್ಲ್ಯಾಕ್ ಬಂದಿಲ್ಲ ಬದನೆಕಾಯಿ ಮತ್ತು ಆಲೂಗಡ್ಡೆ. ಫ್ರೆಶ್ ಇತ್ತು ಇವತ್ತು ತರಕಾರಿ ಮತ್ತು ಹಸಿಕಾಳು ತುಂಬಾ ಫ್ರೆಶ್ ಇತ್ತು. ಮಾರ್ನಿಂಗೇ ತೊಗೊಬಂದಿದ್ದೆ, ಹಾಗಾಗಿ ಮಾಡಿಬಿಡೋಣ ಸಾಂಬಾರು ಅಂತೇಳಿ ಮಾಡ್ತಾಯಿದ್ದೀನಿ. ನೋಡಿ, ಮಸಾಲೆಗೆ ಇಷ್ಟು ಪದಾರ್ಥಗಳನ್ನ ನಾನು ಹಾಕ್ಕೊಂಡಿದ್ದೀನಿ. ನಿಮಗೆ ತೋರು ತೋರಿಸ್ತಾ ಇರೋ ಪ್ರಕಾರ ಅರಿಶಿನ ನೋಡಿ, ಕಾಯಿ ತುರಿ, ಆ ಕಡೆ ಬಂದರೆ ಈರುಳ್ಳಿ, ಜೀರಿಗೆ, ಟೊಮೊಟೊ. ಇದು ನೋಡಿ ಮನೇಲಿ ಬೆಳೆ ನಾನೇ ಮಾಡಿರೋಂತಹ ಸಾಂಬಾರು ಪುಡಿ. ಮತ್ತು ಈ ಕಡೆ ಬಂದರೆ ನೋಡಿ, ನನಗೆ ಬೇಕಾಗಿರೋವಷ್ಟನ್ನು ನಾನು ಎರಡು ಸ್ಪೂನ್ ಮನೇಲಿ ಯೂಸ್ ಮಾಡೋದು ಅಷ್ಟೇ. ಅದನ್ನು ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ. ಇದು ಒಗ್ಗರಣೆಗೆ ಫ್ರೆಂಡ್ಸ್, ಒಗ್ಗರಣೆಗೆ ನಾನು ಏನು ಜಾಸ್ತಿ ಏನೂ ಹಾಕಲ್ಲ. ಈರುಳ್ಳಿ ಮತ್ತು ಸಮ್ ಕರ್ಬೇವಿನ ಸೊಪ್ಪು ಮತ್ತು ಸಾಸಿವೆ ಅಷ್ಟೇ ಹಾಕ್ಕೊಳ್ಳೋದು. ನೋಡಿ, ಇಷ್ಟು ನಾನು ತೊಗೊಂಡಿದ್ದೀನಿ. ಇದರಲ್ಲಿ ಕೆಲವೊಂದು ಏನಾದರೂ ಮಿಸ್ ಮಾಡಿ ಹೇಳೋದನ್ನು ಬಿಟ್ಟಿದ್ದೀನಿ ಅನಿಸುತ್ತೆ. ನೋಡಿ, ಸಾಸಿವೆ ಮತ್ತು ಹುಣಸೆಹಣ್ಣು, ಜೀರಿಗೆ ಇಷ್ಟು ಸಮೇತ ನಾನು ಹಾಕ್ಕೊಂಡು ರುಬ್ಬಿ ಮಾಡಬೇಕು. ನೋಡಿ, ಇಲ್ಲಿ ಕಾಳನ್ನ ಬೇಯಕ್ಕೆ ಹಾಕಿದ್ದೀನಿ. ನೋಡಿ, ಈ ಕಡೆ ಆಲೂಗಡ್ಡೆನೂ ಕೂಡ ಅದರಲ್ಲೇ ಬೇಯಿಸ್ಕೊತಾ ಇದ್ದೀನಿ ನಾನು. ಜೊತೆಗೆ ಸಾಂಬಾರು ಸೊಪ್ಪು ಮತ್ತು ಒಂದು ಟೊಮೊಟೊ ಟೊಮೊಟೊನೂ ಹಾಕ್ಕೊಂಡು ನಾನು ಇದರಲ್ಲೇ ತುಂಬ ಚೆನ್ನಾಗಿ ಸ್ವಲ್ಪ ಬೇಯಿಸ್ಕೊತೀನಿ. ಸ್ವಲ್ಪ ಮೆತ್ತಗಾಗೋ ಹಾಗೆ ಬೇಯಿಸ್ಕೊತೀನಿ. ಕಾಳು ಸ್ವಲ್ಪನೇ ಬೇಯಬೇಕು, ಫುಲ್ ಬೇಯೋಕ್ಕೋದ್ರೆ ನಮಗೆ ಬದನೆಕಾಯಿ ಹಾಕಬೇಕಾದ್ರೆ ಫುಲ್ಲು ಬೆಂದೋಗ್ಬಿಡುತ್ತೆ. ಹಾಗಾಗಿ ಅದು ಅರ್ಧ ಬೇಯಿಸ್ಕೊತೀನಿ ನಾನು ಅಷ್ಟೇ. ಇದು ಮಿಕ್ಸಿಗೆ ಹಾಕಿ ರುಬ್ಬೋದಕ್ಕೆ ಅಂತೇಳಿ ನಾನು ಸಾಂಬಾರು ಸೊಪ್ಪು ಮತ್ತು ಟೊಮೊಟೊ ಇಷ್ಟನ್ನು ಎತ್ಕೋತಾ ಇದ್ದೀನಿ ಫ್ರೆಂಡ್ಸ್ ನಾನು. ನೋಡಿ, ಟೊಮೊಟೊ ಎಲ್ಲ ಕೂಡ ಎತ್ಕೋಬೇಕು. ಟೊಮೊಟೊ ಕೂಡ ತುಂಬ ಚೆನ್ನಾಗಿ ಬೆಂದಿತ್ತು. ನೋಡೋಣ, ಬಿಸಿ ಇದೆ, ತುಂಬ ಬಿಸಿ ಇದೆ. ನಾನು ಇದನ್ನು ಕಾಳು ಜೊತೆನೇ ಸ್ವಲ್ಪ ತಗೋತಾ ಇದ್ದೀನಿ. ಕಾಳನ್ನು ಸಮೇತ ತಗೋಬೇಕು ನಾನು. ಯಾಕೆ ಅಂತಂದರೆ ಗಟ್ಟಿ ಬರಬೇಕಲ್ವ ಸಾಂಬಾರು, ಸ್ವಲ್ಪ ಗಟ್ಟಿ ಬರಬೇಕು ಮತ್ತು ಫ್ಲೇವರ್ ಸಮೇತ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರದು. ಹಾಗಾಗಿ ತಗೋತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ನಾನು ಕೂಡ ಈಗ ಜೀರಿಗೆ ಜೀರಿಗೆ ಆದಮೇಲೆ ಟೊಮೊಟೊ ಟೊಮೊಟೊ ಸಾರಿ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಮತ್ತು ಟೊಮೊಟೊ ಮತ್ತು ಹುಣಸೆಹಣ್ಣು ಹುಣಸೆಹಣ್ಣು ಕೂಡ ಇಷ್ಟು ಫ್ರೈ ಮಾಡಬೇಕು ಚೆನ್ನಾಗಿ. ಅಂದರೆ ಸ್ವಲ್ಪನೇ ಸಾಂಬಾರು ಟೇಸ್ಟ್ ಬರುತ್ತೆ ಅಂತೇಳಿ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಆಗಲೇ ಹೇಳಿದ್ನಲ್ಲ, ಒಂದು ಬೌಲು ತೆಂಗಿನ ತುರಿನೂ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಾನು ಅದನ್ನೇನು ಡ್ರೈ ಮಾಡ್ಕೊಂಡಿಲ್ಲ, ಹಾಗೇ ಹಸಿ ಇದು ಹಾಕ್ಕೊಂಡಿದ್ದೀನಿ. ಎರಡು ಚಮಚನೇ ನಾನು ಹಾಕ್ಕೊಳ್ಳೋದು ಹಸಿಮೆಣ್ಸಿನ್ಕಾಯಿ ಪುಡಿನ.
ನೋಡಿ, ಸಾಂಬಾರು ಪುಡಿ ಮತ್ತು ಒಣಮೆಣಸಿನ್ಕಾಯಿ ಪುಡಿ ಎರಡೂ ಎರಡೆರಡು ಸ್ಪೂನ್ ಹಾಕ್ಕೋತಿದ್ದೀನಿ ಅಷ್ಟೇ. ಆಮೇಲೆ ಇದಕ್ಕೇ ನಾನು ಅರಶಿನನೂ ಕೂಡ ಹಾಕ್ಬಿಡ್ತೀನಿ ಫ್ರೆಂಡ್ಸ್. ಯಾಕೆಂದರೆ ತರಕಾರಿನ ಬೇಯಿಸ್ತಾ ಇದ್ದೀನಲ್ವ, ಹಾಗಾಗಿ ಅರಶಿನನ ಅದರಲ್ಲಿ ಹಾಕೊಳ್ಳಿಲ್ಲ, ಈಗ ಹಾಕ್ಕೊಂಡಿದ್ದೀನಿ. ಆಮೇಲೆ ನೋಡಿ ಫ್ರೆಂಡ್ಸ್, ಇದು ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಕೂಡ ತಣ್ಣಗಾಗಕ್ಕೆ ಅಂತ ಹೇಳಿ ಇಟ್ಟಿದ್ದೆ. ಈಗ ಫುಲ್ಲು ತಣ್ಣಗಾಗಿದೆ. ಅದನ್ನು ಕೂಡ ನಾನು ಪೇಸ್ಟ್ ಮಾಡ್ಕೊಳ್ಳೋಕ್ಕೆ ತುಂಬ ನುಣ್ಣಗೆ ಏನು ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ತರ್ತರಿಯಾಗೆ ಮಾಡ್ಕೊಳ್ಳೋದು ಸಾಂಬಾರು, ನಮಗೆ ಅದೇ ಇಷ್ಟ ಆಗುತ್ತೆ. ನೋಡಿ, ತುಂಬ ಚೆನ್ನಾಗಿ ಕಾಳು ಬೆಂದಿದೆ. ಇಷ್ಟು ಬೆಂದಿದ್ದರೆ ಸಾಕು, ಕೈಯಲ್ಲೇ ಗೊತ್ತಾಗುತ್ತೆ ಫುಲ್ಲು ಅದು ಬೆಂದಿದೆ ಅಂತ ಹೇಳಿ ಚೆಕ್ ಮಾಡ್ಕೊಳ್ಳೋದು. ಅದಾದಮೇಲೆ ನೋಡಿ ಫ್ರೆಂಡ್ಸ್, ತುಂಬ ಬದನೆಕಾಯಿನ ನಾನು ಆವಾಗಲೇ ಹಾಕಿರಲಿಲ್ಲ, ಇವಾಗ ಹಾಕ್ತಾಯಿದ್ದೀನಿ. ಕಾಳು ಬೆಂದಿರಬೇಕು, ಇಲ್ಲ ಅಂತಂದರೆ ಬದನೆಕಾಯಿ ಫುಲ್ಲು ಅದ್ರ ಜೊತೆನೇ ಫುಲ್ ಮೆಲ್ಟ್ ಆಗ್ತಿತ್ತು. ಹಾಗಾಗಿ ನಾನು ಫುಲ್ ಬೆಂದಾದ ಮೇಲೇ ಒಂದು ಕುದಿಯೋಷ್ಟು ನಾನು ಇದನ್ನು ಬೇಯಿಸ್ಕೊತೀನಿ ಬದನೆಕಾಯಿನ ಅಷ್ಟೇ. ಫುಲ್ಲು ಮೆತ್ತಗಾಗ್ಬಿಡುತ್ತೆ, ಹಾಗಾಗಿ ತುಂಬ ಕಲಸೋಗೋ ಥರ ಆಗುತ್ತೆ ಬದನೆಕಾಯಿ. ಹಾಗಾಗಿ ನಾನು ಲಾಸ್ಟಿಗೆ ಹಾಕ್ಕೊಳ್ಳೋದು. ನೋಡಿ, ಚೆನ್ನಾಗಿ ಬೆಂದಿತ್ತು. ಇವಾಗ ನಾನು ಮಸಾಲೆನ ಸೇರಿಸ್ತಾ ಇದ್ದೀನಿ. ಮಸಾಲೆ ಎಲ್ಲನೂ ನಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನೀರು ಹಾಕ್ಕೋಬೇಕು. ನನಗೆ ಇನ್ನೊಂದು ಸ್ವಲ್ಪ ನೀರು ಹಾಕಬೇಕು ಅಂತ ಹೇಳಿ ಅನ್ನಿಸ್ತಿದೆ, ಯಾಕೆಂದರೆ ಸ್ವಲ್ಪ ಗಟ್ಟಿ ಆಯಿತು, ನಮಗೆ ಸ್ವಲ್ಪ ತೆಳ್ಳಗೆ ಬೇಕಾಗಿರೋದ್ರಿಂದ ನಾನು ಇದಕ್ಕೆ ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೋತೀನಿ. ಆಲ್ರೆಡಿ ನಾನು ಸ್ವಲ್ಪ ತರಕಾರಿಗೇ ಉಪ್ಪು ಎಲ್ಲ ಹಾಕ್ಬಿಟ್ಟಿದ್ದೆ ಫ್ರೆಂಡ್ಸ್. ಉಪ್ಪು ಹಾಕೋದು ಇದರಲ್ಲಿ ಮರ್ತೋಗಿದೆ, ಸೇರಿಸೋದು ನಿಮಗೆ ತೋರ್ಸೋಕ್ಕಾಗಿಲ್ಲ. ಮೊದಲೇ ನಾನು ಸ್ವಲ್ಪ ತರಕಾರಿಗೂ ಹಾಕಿದ್ದೀನಿ, ಮತ್ತು ಈಗ ಸ್ವಲ್ಪ ಉಪ್ಪು ಎಲ್ಲನೂ ಸೇರಿಸಿದ್ದೀನಿ ನಾನು. ಈಗ ಇದು ತುಂಬ ಒಂದು ಕುದಿ ಬರಬೇಕು ಚೆನ್ನಾಗಿ. ಒಂದು ಕುದಿ ಬಂದಾಗ ತುಂಬ ಟೇಸ್ಟಿಯಾಗಿ ಘಮ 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 ಅಂತ ಬರುತ್ತೆ. ನೋಡಿ, ಈಗ ನಾನು ಲಿಡ್ ಕ್ಲೋಸ್ ಮಾಡ್ತೀನಿ. ಆಮೇಲೆ ಕ್ಲೋಸ್ ಮಾಡಾದಮೇಲೆ ಒಗ್ಗರಣೆ ಕೊಡ್ಕೋಬೇಕು. ನಾನು ಹೇಳಿದ್ನಲ್ಲ, ಜಾಸ್ತಿ ಏನು ನಾನು ಒಗ್ಗರಣೆ ಕೊಡಲ್ಲ. ಈರುಳ್ಳಿ, ಕರಿಬೇವು ಮತ್ತು ಸಾಸಿವೆ ಮತ್ತು ಜೀರಿಗೆ, ಈ ನಾಲ್ಕೇ ಕೊಡೋದು. ಈ ಕಡೆ ಕುದೀತಾ ಇದೆ ನೋಡಿ, ತುಂಬ ಚೆನ್ನಾಗಿ ಈ ಥರನೇ ಕುದಿಬೇಕು ಫ್ರೆಂಡ್ಸ್. ಘಮ ಘಮ ಅನ್ನುತ್ತೆ ಮನೆಯೆಲ್ಲ, ತುಂಬ ಚೆನ್ನಾಗಿ ಘಮ ಘಮ ಅನ್ನುತ್ತೆ. ಹಸಿ ಕಾಳಲ್ವಾ, ನೀವು ಇದರಲ್ಲಿ ಏನೇ ಒಂದು ಡಿಶಸ್ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಮನೆ ಕೂಡ ಅವತ್ತಿನ ದಿನ ತುಂಬ ಘಮ ಘಮ ಅನ್ನುತ್ತೆ. ಈ ಸಾಂಬಾರು ಖಾಲಿ ಆಗೋವರೆಗೂ ಕೂಡ ನೀವು ಇದೇ ಸಾಂಬಾರು ಕೊಡಿ ಅಂತ ಕೇಳ್ತೀರಾ, ಅಷ್ಟು ರುಚಿಯಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇದಂತೂ ನನ್ನ ಹಸ್ಬೆಂಡ್ಗೆ ಮತ್ತು ನನ್ನ ಮಗನಿಗೆ ಫೇವ್ರೇಟ್ ಆಗಿರುತ್ತೆ ಫ್ರೆಂಡ್ಸ್. ಅದಕ್ಕಾಗಿ ಈ ಸೀಸನ್ ಮುಗಿಯೋವರೆಗೂ ನಮ್ಮ ಮನೇಲಿ ಆಲ್ಮೋಸ್ಟ್ ಆಲ್ ಇದನ್ನೇ ತುಂಬ ನಾನು ಕಾಳು ಪಲ್ಯಗಳು ಮತ್ತು ಸಾಂಬಾರು ಮತ್ತು ಸೊಪ್ಪು ಸುಮಾರು ಹಾಕಿ ನಾನು ಇದೇ ಥರ ಸಾಂಬಾರುಗಳನ್ನ ಮಾಡ್ತೀನಿ. ತುಂಬಾ ರುಚಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್. ನೀವು ಇದನ್ನು ಒಂದ್ಸರಿ ಟ್ರೈ ಮಾಡಿ. ನಾನು ಮಾಡಿರೋ ಮೆಥಡ್ಡು ಈ ರೀತಿ ಇರುತ್ತೆ ಫ್ರೆಂಡ್ಸ್. ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ಮತ್ತೆ ಸಿಗುವ.